Sir, M S M E sector ಪ್ರಧಾನಮಂತ್ರಿಗಳು ಮತ್ತು ಮತ್ತೆ ಮಾತಾಡಿದ್ರು, ಹಣಕಾಸು ಸಚಿವೆಯು ಮತ್ತು ಮತ್ತೆ ಮಾತಾಡಿದ್ರು.
ಇವತ್ತು
ಇಷ್ಟೊತ್ತಿಗಾಗಲೇ ನಿಮಗೆ ಇಂಡಸ್ಟ್ರಿ ಫೀಡ್ಬ್ಯಾಕ್ ಸಿಗ್ತಾ ಇರುತ್ತೆ ಬಜೆಟ್ ಬಗ್ಗೆ.
ಹೌದು ಹೌದೌದು ಈಗ ಎಮ್ ಎಸ್ ಎಮ್ ಇ ಸೆಕ್ಟರಿಗೆ ತುಂಬ ಕೆಲವೊಂದು ಯೋಜನೆಗಳು ನಮಗೆ ಅನುಕೂಲ ಆಗ್ತಾ ಇದೆ ಆಗುತ್ತೆ. ಇದರಲ್ಲಿ C G T M S C ಏನು ಹೇಳಿದ್ದಾರೆ, C G T M S C corpus fund ಜಾಸ್ತಿ ಮಾಡ್ತಾ ಇದ್ದಾರೆ.
okay
ಆಮೇಲೆ ನಾನು ಹೇಳ್ದಂಗೆ ಎರಡು ಲಕ್ಷ ಸಾರಿ ಎರಡು ಕೋಟಿಯಿಂದ ಸುಮಾರು ಐದು ಕೋಟಿ ವಿತೌಟ್ ಕೊಲಾಟ್ರಲ್ ಸೆಕ್ಯೂರಿಟಿ ಕೊಡ್ತಕ್ಕಂಥ ಒಂದು ಯೋಜನೆ ಇದು C G T M S C.
Okay
ಅದನ್ನು ನಾವು ಬ್ಯಾಂಕರ್ಸ್ಗಳು ಇದಕ್ಕೆ ಮುಂದೆ ಬರಬೇಕು. ಬ್ಯಾಂಕರ್ಸ್ಗಳು ಮುಂದೆ ಬಂದರೆ ಮಾತ್ರ ಈ ಒಂದು ಇದು ಸಕ್ಸಸ್ ಆಗುತ್ತೆ ಸ್ಕೀಮು.
ಹ್ಞೂ
ಅವ್ರು ಬರಲಿಲ್ಲ ಅಂದರೆ ಮುದ್ರಾ ಯೋಜನೆ ಕೂಡ ಅಷ್ಟೇ, ಅವರು ಮುಂದೆ ಬಂದು ಬೇಕಾದ ಅಗತ್ಯತೆ ಇರುವವರಿಗೆ ಕೊಟ್ಟು ಅದರಿಂದ ಏನು ಪ್ರತಿಫಲ ಬರ್ತಾ ಇದೆ ಅಂದರೆ ಆ ಬೆನಿಫಿಟ್ ಏನಾದ್ರು ಆಗ್ತಾ ಇದೆ ಅದನ್ನು ಕೂಡ ಆ ಪೋಸ್ಟ್ ಇದನ್ನೇನು ಆಪರೇಷನ್, ಹೌದು, ಆ ಪೋಸ್ಟ್ ಆಪರೇಷನ್ ಫಾಲೋ ಅಪ್ ಇಲ್ಲ ಅಂದರೆ ತೊಂದರೆ ಆಗುತ್ತೆ.
ಹೌದು, ಫಾಲೋ ಅಪ್ ಇರಬೇಕಂತ.
ಹಾಗೆಯೇ ಹನ್ನೆರಡು ನ್ಯೂ ಟೌನ್ ಇಂಡಸ್ಟ್ರಿಯಲ್ ಪಾರ್ಕ್ ಅಂತ ಹೇಳಿದರೆ twelve new industrial new town industrial park ಅಂತ, ಅದು ಕೂಡ ತುಂಬ ಉತ್ತೇಜನಕಾರಿಯಾಗಿರ್ತಕ್ಕಂಥದ್ದು. I think that comes under special economic ಝೋನಲ್ಲಿ ಬರ್ತದೆ ಅಂತ ನಾನು ಭಾವಿಸ್ತೇನೆ. ಅದು ತುಂಬ ಒಳ್ಳೆಯದಾಗುತ್ತೆ. ಎಸ್ಪೆಷಲಿ ಎಕ್ಸ್ಪೋರ್ಟ್ ಮಾಡುವವರಿಗೆ ಅದು I can say it's a boon, ವರ ಅಂತ ಹೇಳ್ಬೋದು. ಹಾಗೆ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಹನ್ನೊಂದು ಲಕ್ಷ ಕೋಟಿ, ಇದು ಮಾತ್ರ ತುಂಬ ತುಂಬ ಅನುಕೂಲ ಆಗುತ್ತೆ ಎಮ್ ಎಸ್ ಎಮ್ಗಳಿಗೆ. ಯಾಕಂದರೆ ಇವತ್ತು ನಾವು ಲಾಜಿಸ್ಟಿಕ್ ತೊಗೊಳ್ಳಿ, ಇವತ್ತು ಚ
ಅದೊಂದು ಇಂಟ್ರೆಸ್ಟಿಂಗ್ ನಂಬರ್ ಮಾಡಿದ್ದಾರೆ, ಹನ್ನೊಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು ಕೋಟಿ ರೂಪಾಯಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ.
ಇದು ಚೆನ್ನೈಯಿಂದ ಈಗ ಬೆಂಗಳೂರು ಟು ಚೆನ್ನೈ ಈಗ ನೀವು ರೆಡೆ ಮೂರರಿಂದ ಆರು ಆರು ಸಿಕ್ಸ್ ಅವರ್ಸ್ ಆಗ್ತಾ ಇತ್ತು, ನಾವು it is reduce to three and half hours. ಅಂದರೆ ಅಲ್ಲಿ ನಾವು ಯಾವುದೇ ಒಂದು ವಸ್ತು ಇವತ್ತು ತರಕಾರಿ, ಹೌದು, ಯಾವುದೇ ಪೆರಿಷ ಆ ಪೆರಿಷಬಲ್ ಪೆರಿಷಬಲ್ ಗೂಡ್ಸ್ ಕೂಡ ನಾವು ಮೂರು ಅವರಲ್ಲಿ ತೊಗೊಂಡೋಗ್ಬೋದು, ಒಬ್ಬನ ಸೇಲ್ ಮಾಡ್ಬೋದು ಅಲ್ಲಿಂದ, ಅಥವಾ ಅವ್ನು ತಂದ್ಬಿಟ್ಟು ಇಲ್ಲಿ ಸೇಲ್ ಮಾಡ್ಬೋದು.
ಒಂದು ದೇಶ ತನ್ನ ಬಜೆಟ್ನಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎಷ್ಟು ಮಾಡ್ತಾ ಇದೆ ಅನ್ನೋದ್ರ ಮೇಲೆ ಆ ದೇಶದ ಭವಿಷ್ಯ ಹೆಂಗಿದೆ ಅಂತ ತೀರ್ಮಾನ ಮಾಡ್ಬೋದು. ಹ್ಞೂ
ಆಮೇಲೆ ರೈಲ್ವೆ ಡಿಪಾರ್ಟ್ಮೆಂಟಿಗೆ ಕೊಟ್ಟಿರ್ತಕ್ಕಂಥದ್ದು ತುಂಬ ತುಂಬ ಸ್ವಾಗತಾರ್ಹ. ಯಾಕೆಂದರೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೂಡ ಎಮ್ ಎಸ್ ಎಮ್ ಇಗಳ ಪಾತ್ರ ತುಂಬ ಇದೆ. ಹಾಗಾಗಿ ನಮಗೆ we get lot of orders M S M E ಏನು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ನಾನು ಹೇಳ್ತಾ ಇರೋದು.
S,
ಹಾಗೆಯೇ ಇದೊಂದು ಒಂದು ಎಕ್ಸ್ರೇ ಮೆಷಿನ್ಸ್ ಪ್ರೊಡಕ್ಷನ್, ಅದನ್ನು ಕೂಡ ಡೊಮೆಸ್ಟಿಕ್ ಎನ್ಕರೇಜ್ ಮಾಡ್ತಕ್ಕಂಥದ್ದು ತುಂಬ ಅನುಕೂಲ.
ಎನ್ಕರೇಜ್ ಮಾಡ್ತಾ ಇದ್ದಾರೆ.
ಹಾಗೆಯೇ ಸೋಲಾರ್ ಸೆಲ್ಸು. ಆದರೆ ಒಂದೇ ಒಂದು ಅಂದರೆ ನಾನು ಹೇಳೋದು, ಇವತ್ತು ನಮ್ಗೆ ಕೆಲವೊಂದು ಇನ್ನೂ ಆತ್ಮನಿರ್ಭರಲ್ಲಿ ಯಾವುದು ನಮಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅದನ್ನು ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥ ಡ್ಯೂಟಿ ಕೆಲವೊಂದೆರಡು ಕಡಿಮೆ ಮಾಡಿದ್ದಾರೆ. ಗೋಲ್ಡ್ ಇರ್ಬೋದು ಅಥವಾ ಸೋಲಾರ್ ಸೆಲ್ಸ್ ಇರ್ಬೋದು ಇನ್ನೂ.
ಇನ್ನು ಅದರ ಉದ್ದೇಶ ಕೂಡ ಎಂಪ್ಲಾಯ್ಮೆಂಟ್ ದೇಶದ ಒಳಗೆ ಜಾಸ್ತಿ ಆಗಲಿ ಅಂತ.
ಆದರೆ ಹೌದು, at the same time ಹೌದು ಮಾಡಬಾರ್ದು ಮಾಡಬಾರ್ದು ಅಂತ ಮಾಡಬಾರ್ದು.
You can't import finished products in a lesser price. ಹೌದು ಹೌದು ಹೌದು.
ಗಾರ್ಮೆಂಟ್ ಇಂಪೋರ್ಟ್ ಮಾಡ್ತಕ್ಕಂಥದ್ದು ಡ್ಯೂಟಿ ಇನ್ಕ್ರೀಸ್ ಆಗಿದ್ದು ತುಂಬ ಒಳ್ಳೆಯದು. ಯಾಕಂದರೆ ನಾವು ಈ ಕಡೆ ಪಾಕಿಸ್ತಾನ, ಬಾಂಗ್ಲಾದೇಶ ಅಲ್ಲಿಂದನೂ ಕೂಡ ಕೆಲವರೆಲ್ಲ I mean import ಮಾಡ್ಕೊಳ್ತಾ ಇದ್ರು. That will be stopped that will be stopped means the
Bangladesh is emerging as a new garment hub.
ಅದು ಮುಂಚೆಯಿಂದ sir
the price of that
ಹೌದು,
M S M ಇಲಿ ಇನ್ನೊಂದೇನು ಮಾಡಿದ್ದಾರೆ ಅಂದರೆ
goes up.
ಹಾಂ,
ಇಪ್ಪತ್ತೈದು ಮಿನರಲ್, ಈಗ ಮಿನರಲ್ಸ್ಗಳಿಗೆ ಏನು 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 ಮಾಡಿದ್ದಾರೆ ಅದು ಕೂಡ ಸ್ವಾಗತಾರ್ಹ. ಹಾಗೆಯೇ ಈ ಕಾಪರು ಮತ್ತು ಕಾಪರ್ ಏನಿದೆ ಇನ್ನೂ ಕೆಲವು ಮಿನರಲ್ಸ್ ಕಡಿಮೆ ಆಗಿರೋದು ನಮ್ಗೆ ಇಲ್ಲೇನು ಕಾಪರ್ ಸಂಬಂಧಪಟ್ಟಿರೋ ಐಟಮ್ಸ್ ಏನಿದೆ ಅದು ತುಂಬ ಪ್ರೈಸ್ ಕಡಿಮೆ ಆಗುತ್ತೆ.
ಎಸ್ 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 ಬಂದೇ ಇರಿ, ನಾನು
ಹಾಗೇನೆ
ಸರ್ ಈಗ
ಭವ್ಯ ಅವರೇ, ಪ್ರಧಾನಮಂತ್ರಿಗಳು ಬಜೆಟ್ಗಿಂತ ಮುಂಚೆ ಮಾತಾಡುವಾಗ ಒಂದು ಮನವಿಯನ್ನು ಮಾಡಿಕೊಂಡ್ರು ವಿಪಕ್ಷಗಳಿಗೆ.
Labour labour.
ಚುನಾವಣೆ ಇರೋದು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ, ಆವಾಗ ಎಲೆಕ್ಷನ್ ಮಾಡೋಣ, ಅಲ್ಲಿ ತನಕ ದೇಶದ ಅಭಿವೃದ್ಧಿಗಾಗಿ ಕೆಲಸ ಮಾಡೋಣ ಅಂತ. ಸಾವಿರದ ಒಂಬೈ ಎರಡು ಸಾವಿರದ ನಲವತ್ತೇಳು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು ನೂರು ವರ್ಷ ಆಗುತ್ತೆ, ಆವಾಗ ಭಾರತ ಡೆವಲಪ್ಡ್ ಕಂಟ್ರಿ ಆಗಿರಬೇಕು ಅನ್ನೋ ಕನಸು.
ಹ್ಮ್ ಇರ್ಬೋದು ಸರ್.
ಅಲ್ಲ, ಎಲ್ಲದರಲ್ಲೂ ರಾಜಕೀಯ ಮಾಡಬೇಡಿ ಅಂತ ಕೇಳ್ತಾ ಇದ್ದಾರೆ.
ಎಲ್ಲದರಲ್ಲೂ ರಾಜಕೀಯ ಯಾರು ಮಾಡ್ತಿಲ್ಲ ಸರ್. ಈಗ ನೋಡಿ, ನಾನು ಮೂರು ವಿಷಯ ಹೇಳ್ತೀನಿ, ನಾನೇ ಅಪ್ರಿಷಿಯೇಟ್ ಮಾಡ್ತೀನಿ ಈ ಬಜೆಟ್ ಅಲ್ಲಿ ಇರುವಂತಹ.
ಓಕೆ
ಆಗ್ಲೇ ಏಂಜಲ್ ಟ್ಯಾಕ್ಸ್ ಬಗ್ಗೆ ಮಾತಾಡಿದೆ, ಅದು ನಮ್ಮ ಮ್ಯಾನಿಫೆಸ್ಟೋಲೂ ಇತ್ತು, ಅದನ್ನ ಅವ್ರು ಮಾಡಿರೋದು ನಾವು ಅಪ್ರಿಷಿಯೇಟ್.
ಓಕೆ ಓಕೆ ಹ್ಞೂ
ಈಗ ಈ ಎಂಪ್ಲಾಯಿ ಎಂಪ್ಲಾಯ್ಮೆಂಟ್ ಲಿಂಕ್ಡ್ ಇನ್ಸೆಂಟಿವ್ ಕೊಡ್ತೀವಿ ಅಂತ ಹೇಳಿದ್ಯಾರಲ್ಲ, that's very appreciative.
ಹೌದು ಹ್ಞೂ ಅದು ಕೊಡ್ತಾ ಇದ್ದಾರೆ ಮತ್ತು ಅದು ವರ್ಕ್ ತುಂಬ ಚೆನ್ನಾಗಿ ವರ್ಕೌಟು ಆಗ್ತಾ ಇದೆ.
ನಮ್ಮ page number thirty Congress manifesto ನೋಡಿ, ಅದನ್ನ ಹಾಕಿದೀವಿ.
ಹಾಂ
ಸೊ ನಮ್ಮ ಮ್ಯಾನಿಫೆಸ್ಟೋಲಿ ಅದು ಕೂಡ ಇತ್ತು, ಸೊ ಅದನ್ನ ಸಪೋರ್ಟ್ ಮಾಡೇ
ಓಕೆ
ಅಲ್ಲ ಅಲ್ಲ
ಮಾಡ್ತೀವಿ,
okay
eighty double J double A ಅಂತ ಸೆಕ್ಷನ್ ಆಲ್ರೆಡಿ ಇದೆ ಇನ್ಕಮ್ ಟ್ಯಾಕ್ಸ್
ಅದು ದೇಶಕ್ಕೋಸ್ಕರ. ನೆಕ್ಸ್ಟ್
ನೋ ಒಂದು ನಿಮಿಷ ಒಂದು ನಿಮಿಷ ಒಂದು
ಅಲ್ಲಿ, ಹಳೇದದು, ಹೊಸದಲ್ಲ ಅದು.
ಅಪ್ರೆಂಟೈಸ್ಶಿಪ್, ಇಂಟರ್ನ್ಶಿಪ್, ಅಪ್ರೆಂಟೈಸ್ಶಿಪ್ ಏನ್ ಮಾತಾಡಿದ್ರು ಅದು ಕೂಡ ಇತ್ತು.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹ್ಞೂ
ಆದ್ರೆ ಅಂಥವನ್ನ ನಾವು ಯಾವತ್ತೂ ವಿರೋಧ ಮಾಡೋದಿಲ್ಲ, ದೇಶಕ್ಕೋಸ್ಕರ, ದೇಶದ ಯುವ ಜನತೆಗೋಸ್ಕರ ಮಾಡ್ತಿರೋದಂತ.
ಓಕೆ
ಆದ್ರೆ ಹಾಗಂತ ನಾವು ನಮ್ಮ ದೇಶದ ಜನರ ಒಂದು ವಾಯ್ಸ್ ಆಗಿದ್ದೀವಿ, ಅಪೋಸಿಷನ್ ಆಗಿ ನಾವು ಮಾತಾಡ್ಲೇಬೇಕಾಗತ್ತೆ. ಎಲೆಕ್ಷನ್ ಬಂದಾಗ ಮಾತ್ರ ಮಾತಾಡಿ, ಇಲ್ದ್ರೆ ಸೈಲೆಂಟ್ ಆಗಿರಿ ಅಂತ ಹೇಳಕ್ಕಾಗತ್ತಾ? ಪ್ರಧಾನ ಮಂತ್ರಿಗಳು ಅದನ್ನ ಹೇಳಲೇಬಾರ್ದು. ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ತಗೊಂಡ್ ಬನ್ನಿ ಟೇಬಲ್ ಮೇಲೆ, ನನ್ನ ಇಂಪ್ರೂವ್ ಮಾಡಿ. ಯಾರೂ ದೇವರಲ್ಲ, ಅವ್ರು ಹೇಳ್ಕೋಬಹುದು ನಾನ್ ಬಯೋಲಾಜಿಕಲ್ ಅಂತ, ಬಟ್ ಎಲ್ಲರೂ ಬಯೋಲಾಜಿಕಲ್ಲೇ, ಎಲ್ಲರೂ ತಪ್ಪು ಮಾಡ್ತಾರೆ. ಅದಕ್ಕೋಸ್ಕರನೇ ನಮ್ಮ ಸಂವಿಧಾನ ಇದೊಂದು ಡೆಮಾಕ್ರೆಟಿಕ್ ಸೆಟಪ್ ಇಟ್ಟಿರೋದು. ಅಪೋಸಿಷನ್ ಇರಬೇಕು, ಪ್ರತಿ ಒಂದು ಸ್ಟೆಪ್ ಅಲ್ಲೂ ರೂಲಿಂಗ್ ಗವರ್ಮೆಂಟ್ ನ ಕರೆಕ್ಟ್ ಮಾಡ್ತಾ ಇರಬೇಕು ಅಂತ. ಅವರು ಬೇಡ ಅಂದ್ಬಿಟ್ರೆ ಅದಕ್ಕೆ ಸುಮ್ಮನಿರಕ್ಕಾಗತ್ತಾ ಸರ್?
ಎಸ್, ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಮಾಡ್ತಾರೆ ಅಶ್ವಿನ್ ಗೌಡ್ರೆ ವಿಪಕ್ಷಗಳವರು, ಅದಕ್ಕೆ ಯಾಕೆ ಆ ಪರಿಸ್ಥಿತಿಗೆ ಹೇಳ್ತೀರಿ?
ಸರ್, ನಾನು ಆರಂಭದಲ್ಲಿ ನಾನು ಆರಂಭದಲ್ಲಿ ಹೇಳಿದೆ ಅಲ್ಲ ಸರ್, ಇನ್ನೂ ಬಜೆಟ್ ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಕಿರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ ವಿರೋಧ ಪಕ್ಷದವ್ರಿಗೂ ನಾನು ವಿರೋಧ ಪಕ್ಷದವನಾಗಿ ಪ್ರತಿಯೊಂದು ವಿರೋಧಿಸಬೇಕು ಅನ್ನೋದೇ ಅವ್ರ ತಲೆಗೆ ಮೈಂಡ್ ಸೆಟ್ ಇದ್ದಾಗ ಅದನ್ನು ಯಾರು ಏನೂ ಹೇಳಲಿಕ್ಕಾಗಲ್ಲ
ನೀವೇನು ನಿರೀಕ್ಷೆ ಮಾಡ್ತೀರಿ ಹಾಗಿದ್ರೆ?
ಸರ್.
ವಿಪಕ್ಷಗಳು ಏ ಒಳ್ಳೆ ಬಜೆಟ್ಟು, ಅದ್ಭುತವಾಗಿ ಬಜೆಟ್ಟು, ಮೋದಿ ಅಂತ ಪ್ರಧಾನಮಂತ್ರಿನೇ ಇಲ್ಲ ಅಂತ ಕಾಂಗ್ರೆಸ್ನವರು ವಿರೋಧ ಪಕ್ಷದವ್ರು ಮಾತಾಡಬೇಕು ಅಂತ ನಾನು ನಿರೀಕ್ಷೆ.
ನಾವು ಇಲ್ಲ ಹುಟ್ ಸರ್, ನಾವು ಹುಟ್ಟಿನಿಂದಲೂ ನೆಕ್ಸ್ಟ್ ಡೇ ಪತ್ರಿಕೆಗಳನ್ನ ತೆಗೆದಾಗಲೂ ವಿರೋಧ ಪಕ್ಷದವರು ಅದು ಹೇಳೋಂಥ ಒಂದು ಸ್ಟ್ಯಾಂಡರ್ಡ್ ಡೈಲಾಗ್ಗಳದು, ಏನೂ ಮಾಡಲಿಕ್ಕಾಗಲ್ಲ.
ಹೌದು,
ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಏನಾಗಿದೆ, ಈಗ ಚೈನಾನ ಇಡೀ ವರ್ಲ್ಡಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬನ್ನು ಮಾಡ್ತಿದ್ದಂಥ ವರ್ಲ್ಡ್ ಲೀಡರ್ಸ್ ಈಗ ಇಂಡಿಯಾಕ್ಕೆ ಫೋಕಸ್ ಮಾಡ್ತಿದ್ದಾರೆ ಅಂತಂದರೆ ನಾವು ಅಲ್ಲೂ ಅರ್ಥ ಮಾಡ್ಕೋ. ಮತ್ತು ಸರ್, ಚಿಕ್ಕದಾಗಿ ಹೇಳ್ಬೇಕಂದ್ರೆ ಮೀನು ಆಮದು ಶುಲ್ಕನೂ ರದ್ದು ಮಾಡಿದ್ದಾರೆ, ಅದು ನಮ್ಮ ಕರಾವಳಿ ಭಾಗಕ್ಕೂ ಅದು ಹೆಲ್ಪ್ಫುಲ್ ಆಗುತ್ತೆ.
ಮೀನು ಮೀನಿಗಲ್ಲ, ಮೀನಿನ ಆಹಾರಕ್ಕೆ.
ಚಿಕ್ಕ ಆಹಾರಕ್ಕೆ
ಎಸ್
ಶ್ರಿಂಪ್ ಮೀನು.
ನಾವು ಚಿಕ್ಕದ ನಾವು ಥಿಂಕ್ ಮಾಡಿದಾಗ್ಲೂ ಒಂದೊಂದು ಒಂದೊಂದು ವರ್ಗಕ್ಕೆ ಈಗ ಉದ್ಯೋಗ ಸೃಷ್ಟಿ ಮಾಡೋದು ಅಂತ ಬಂತು, ಎಜುಕೇಷನ್ ಲೋನ್ ಅಂತ ಬಂತು, ಸ್ಕಿಲ್ ಡೆವಲಪ್ಮೆಂಟ್ ಪ್ರಧಾನಿ ಮೋದಿಯವರು ಅದನ್ನೇ ಮಾ ಹೇಳ್ತಾ ಇದ್ರು. ಈ ವಿಚಾರಗಳನ್ನ ತಗೊಂಡು ನಾ ಹೇಳ್ತಿರೋದಿಷ್ಟೇ, ವಿರೋಧ ಪಕ್ಷವಾಗಿ ಚರ್ಚೆಗಳಾಗಬೇಕು, ಅಭಿವೃದ್ಧಿ ಮೇಲೂ ಚರ್ಚೆಗಳಾಗಬೇಕು. ನೀವು ಕೇಂದ್ರದ ಜೊತೆ ಪರಸ್ಪರವಾಗಿ ಇದ್ಕೊಂಡು ನಮ್ಗೆ ಬೇಕಾಗಿರೋದೇನು ಸರ್, ನೀರಾವರಿ ಯೋಜನೆಗಳು ಎಲ್ಲಿಗೆ ನಿಂತಿದೆ ಅನ್ನೋದು ಬೇಕು. ಯಾಕೆಂದರೆ ನಾವು ಎಷ್ಟೇ ಬಜೆಟ್ ಮಾತಾಡಿದ್ರು ಫೈನಲಿ ಬರೋದು ರೈತರಿಗೆ ನೀರಾವರಿದು ಮೊದಲು ತಲೆಗೆ ಬರುತ್ತೆ, ಮತ್ತು ಯುವಕರಿಗೆ ಕೈಗಾರಿಕೆಗಳಾಗ್ತಿದೆಯಾ ಅಂತ ಬರುತ್ತೆ, ಕ್ಲಸ್ಟರ್ಗಳು ಎಲ್ಲಿ ರೆಡಿ ಆಗಬೇಕು ಅನ್ನೋದು ಯುವಕರು ಥಿಂಕ್ ಮಾಡ್ತಿದ್ದಾರೆ. ರೈತ ಆದ್ರೂ ತನ್ನ ಮಕ್ಳಿಗೆ ಏನಪ್ಪ ಮುಂದೆ ಎಜುಕೇಷನ್ನು, ನೆಕ್ಸ್ಟ್ ಏನಪ್ಪ ಕೆಲಸ ಅನ್ನೋದು. ಹಾಗಾಗಿ ನೀವು ಪ್ರತಿ ಬಾರಿನೂ ಕುಮಾರಣ್ಣ ಆಗಿರಲಿ ಬಿ ಜೆ ಪಿಯವ್ರನ್ನ ನೀವು ಈ ವಿರೋಧಿಸ್ಕೊಂಡೇ ಬರಬೇಡಿ. ಕುಮಾರಣ್ಣ ಅವ್ರ ಹತ್ರ ಏನು ಕೆಲಸ ತಗೋಬೇಕನ್ನ ಕಲ್ತ್ಕೊಳ್ಳಿ ಫಸ್ಟ್.
ಓಕೆ,
ಸುಮ್ಮನೆ ಮಾಧ್ಯಮಗಳನ್ನ ನಿರ್ಬಂಧಿಸೋದು. ನೀವು ಇನ್ನೊಂದು ಕಡೆ ಜನತಾ ದರ್ಶನ ಮಾಡ್ತಿದ್ರೆ ಏ ಕುಮಾರಣ್ಣನ ಹತ್ರ ಯಾರು ಹೋಗ್ಕೂಡ್ದು, ಅವ್ರೇನು ಮಾಡ್ತಿದ್ದಾರೆ? ಆ ಜಿಲ್ಲೆಗೆ ಒಳ್ಳೇದು ಮಾಡ್ತಿರೋದು, ನೀವು ಇನ್ನೊಂದು ಜಿಲ್ಲೆ ಮಾಡಿ. ಮಂಡ್ಯ ಮಾಡ್ತಿದ್ದಾರೆ, ನಾಳೆ ನೀವು ಇನ್ನೊಂದು ಬಿಜಾಪುರ ಜಿಲ್ಲೆಗೆ ನೀವು ಜನತಾ ದರ್ಶನಕ್ಕೆ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತಾ ಇರೋದು ಕುಮಾರಣ್ಣ ಅವರ ತರ ಪ್ರಾಜೆಕ್ಟ್ಗಳನ್ನ ಆ ಥರ ಅಲ್ಲಿ ಹೇಳಿ
ಅಲ್ಲಿ ನೋಡಿ, ಮಾಧ್ಯಮಕ್ಕೆ ನಾವು ಅಲ್ಲ ಸರ್, ನಾವು ನಿಮ್ಗೆ ಹೇಳಕ್ಕಾಗತ್ತಾ ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗಿ ಅಂತ? ನೀವು ಮಾಧ್ಯಮದವರು, you are independent to go where you want.
ಹಂಗೆ ಹೇಳಿದ್ದಕ್ಕೆ ಆ ವಿಷಯ ಬಂತು.
ಅದಾಗಿದ್ದು ಬಂತಿರೋದು.
ಭವ್ಯ ಅವರೇ, ಭವ್ಯ
ಅವ್ರು ಎಲ್ಲಿ ಬೇಕಾದ್ರೂ ಹೋಗ್ತಾರೆ.
ಕುಮಾರಣ್ಣ ಅವರು ಈಗ
ಅವರೇ,
ಐದು ಕಿಲೋಮೀಟರ್
ಅವ್ರ ಅವ್ರನ್ನ ಈಗ
ಭವ್ಯ ಅವರೇ, ರಾಜ್ಯಸಭೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್
ಅಜಿತ್ ಸರ್ನ ನಾವು ತಡಿಯಕ್ಕಾಗತ್ತಾ?
ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ, ತಡೆದಿದ್ದಕ್ಕೆ ಆ ವಿಷಯ ಬಂದಿದ್ದು.
ಬಂದಿರೋದು.
ಯಾರ್
ವಿಷಯ ನಿಮಗೆ
ಆ
ತಡೆದಿದ್ದಾರೆ ಸರ್?
ಗೊತ್ತಿಲ್ಲ, ವಿಷಯ
ಆ ನೋಡಿ, ಅದೇ ಗೊತ್ತಿಲ್ಲ ಇವ್ರಿಗೆ, ಭವ್ಯ ಅವ್ರಿಗೆ ಅದು ಮಾಹಿತಿ ಗೊತ್ತಿಲ್ಲ.
ತಡೆದ ತಕ್ಷಣ, ಒಂದ್ ನಿಮಿಷ ಸರ್, ತಡೆದ ತಕ್ಷಣ ನೀವು ಹೋಗ್ದಿರೇ ಇರ್ತೀರಾ sir? You are an
ಅಲ್ಲ ಅಲ್ಲ
Ajit sir, ಭವ್ಯ ಅವ್ರಿಗೆ ಮಾಹಿತಿ
independent body,
ತಡೀತಾ ಇರೋದು ಯಾಕೆ ಅಂತ ಕೇಳ್ತಾ ಇದ್ದಾರೆ ಅಷ್ಟೇ ಅವರು.
ಗೊತ್ತಿಲ್ಲ Sir, ಭವ್ಯ ಅವ್ರಿಗೆ ಆ ಮಾಹಿತಿ
you are an independent body.
ಇಂಡಿಪೆಂಡೆಂಟ್ ಬಾಡಿನ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡೋದಕ್ಕೆ ಬಿಟ್ಟರೆ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತೀವಿ.
ಗೊತ್ತಿಲ್ಲ. ಹಾ ಭವ್ಯ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ.
ಎಸ್ ಅಶ್ವಿನ್ ಅವರು,
ಅಂಕೋಲಾಗ ಹೋದಾಗ್ಲೂ ಸತೀಶ್ ಸೈಲ್ ಅವರು ಬಂದ್ರಯ್ಯ ನೀವು ಜೊತೆಲಿ ಮಾಧ್ಯಮದವ್ರನ್ನ ಅಲ್ವಾ ಸರ್?
ನನಗೆ ಗೊತ್ತು ಬಿಡ್ರಿ, ಆಯ್ತು ರೀ, ನನಗೆ ಗೊತ್ತು. ಬಜೆಟಿಗೆ ಬನ್ರಿ ಅಶ್ವಿನ್ ಗೌಡ್ರೆ, ಬಜೆಟಿಗೆ ಬನ್ನಿ.
ಅಲ್ವಾ ಸರ್?
ಅಲ್ಲ
ಹ್ಞೂ
ನಾನು ಹೇಳೋದು
ಅಜಿತ್ ಅಜಿತ್
ಸರ್, ಇವತ್ತು
ಒಂದು ಒಂದು ಚಿಕ್ಕದಾಗಿ ಮುಗಿಸ್ಬಿಡ್ತೀನಿ.
ಹಾಂ
ಈಗ ಭದ್ರಾವತಿ ಉಕ್ಕು ಕಾರ್ಖಾನೆಗೆ ಕುಮಾರಣ್ಣವ್ರು ಭೇಟಿ ಕೊಟ್ಟಿದ್ದಾರಲ್ವಾ, ರಾಜಕೀಯ ಬದಿಗಿಡಿ, ಕುಮಾರಣ್ಣವ್ರ ಜೊತೆ ನೀವು ಟೇಪ್ ಕಟ್ ಮಾಡಲಿಕ್ಕೆ ಓಡಾಡಿ ಕಷ್ಟಪಡಿ, ಜನರು ನಿಮ್ಮನ್ನು ಶಬಾಷ್ಗಿರಿ ಕೊಡ್ತಾರೆ.
ಹ್ಞೂ
ಅದನ್ನ ಬಿಟ್ಟು ನೀವು ಕುಮಾರಣ್ಣವರು ಈಗ ಹೋಗಿ ಹಂಗಾದ್ರೆ ಉದ ಉದ್ಧಾರ ಮಾಡ್ಬಿಡ್ತಾರ? ಭದ್ರಾವತಿ ಹಾಗಾದ್ರೆ ಜನರಿಗೆ ಕೆಲಸ ಸಿಕ್ಬಿಡುತ್ತಾ? ಹನ್ನೊಂದು ಸಾವಿರ ಜನ ಎಲ್ಲಿ ಹೋಗ್ತಾ? ಅದೆಲ್ಲ ರಾಜಕೀಯ ಬಿಡಿ. ನಾನು ಹೇಳದ್ನಲ್ಲ ಸರ್, ಜೊತೆಲಿ ನಿಂತು ಕೆಲಸ ಮಾಡಿ.
ಹಾಗೆ ನೀವು ನೀವು ಉದಾಹರಣೆಗೆ ಹೇಳ್ತೀನಪ್ಪ, ಮಂಡ್ಯ ಮೈ ಶುಗರ್ಸ್ ಫ್ಯಾಕ್ಟ್ರಿ ಅವ್ರು ರೀಸ್ಟಾರ್ಟ್ ಮಾಡಬೇಕು ಅಂತಾರೆ, ನೀವು ರಾಜಕೀಯ ಬಿಡಿ, ಜೊತೆಗೆ ಹೋಗಿ ನಿಂತ್ಕೊಳ್ಳಿ, ಮಂಡ್ಯ ಜನರಿಗೆ ಒಳ್ಳೇದಾಗತ್ತೆ.
ಮಂಡ್ಯಕ್ಕೆ ಮಂಡ್ಯ ಎಕ್ಸಾಕ್ಟ್ಲಿ ಸರ್, ಇದೇ ಪಾಯಿಂಟಿಗೆ ಬಂದೆ. ಮಂಡ್ಯಕ್ಕೆ ಬ ಕುಮಾರಣ್ಣ ಇಟ್ಟಿದ್ದ ಬಜೆಟ್ನೇ ಸೈಡ್ಗಿಟ್ರು. ಮದ್ದೂರ್ ಪಕ್ಕದಲ್ಲಿ ಮೈ ಶುಗರ್ ಇನ್ನೊಂದು ಕಾರ್ಖಾನೆ ಮಾಡ್ಬೇಕಂತ ಮುನ್ನೂರ ಐವತ್ತು ಕೋಟಿ ಬಜೆಟಲ್ಲಿ ಇಟ್ಟಿದ್ರೆ ಇವ್ರು ಏನು ಮಾಡಿದ್ರು ಗೊತ್ತಾ?
ಎಸ್,
ರಾಜಕೀಯ ಮಾಡಿ ಬೇಡವೇ ಬೇಡ, ಇದ್ದಿದ್ರಲ್ಲೇ ರಾಜಕೀಯದಲ್ಲಿ ಕಿತ್ತಾಡೋಣ, ರೈತರು ಕಬ್ಬು ಬೆಳೀತಾರೆ, ಅದು ಬೆಂಕಿ ಹಾಕ್ತಾರೆ ಹೋಗುತ್ತೆ ಅಂತ.
ಇದು ಯಾವತ್ತಿಗೂ ಮುಗಿಯೋದಿಲ್ರಿ, ಇದು ಯಾವ ಪ್ರಜಾಪ್ರಭುತ್ವದಲ್ಲಿ ಯಾವತ್ತಿಗೂ ಮುಗಿಯೋದಿಲ್ಲ
ಆ ನನ್
ಅಜಿತ್
ಇದು.
ಎಕ್ಸಾಕ್ಟ್ಲಿ ಸರ್,
ಅಜಿತ್
ಅಜಯ್ ಅಜಿತ್ ಅವರು
ಅಭಿವೃದ್ಧಿ ಬಗ್ಗೆ ವಿರೋಧ ಪಕ್ಷಗಳು ದಯವಿಟ್ಟು
Yes,
ಅಜಿತ್ ಅಜಿತ್
ಚರ್ಚೆ ಮಾಡಿ. ನಾವು ಕಳೆ
thirty seconds thirty seconds
Ajit Ajit ಈಗ
ಅಜ್ ಅಜಿತ್ ಸರ್,
ಸಮಯ ಮುಗಿದಿದೆ ನಿಮ್ಗೆ. Yes,
ನೀವೇನ್ ಕೇಳಿದ್ರಿ?
ಈಗ ಕಳೆದ ಒಂದು ವರ್ಷದಲ್ಲಿ
ವಿರೋಧ ಪಕ್ಷಗಳ ಬಗ್ಗೆ ಪ್ರಧಾನಿ ಮಾತಾಡಿದ್ ಕೇಳಿದ್ರಿ. ಒಂದ್ ನಿಮಿಷ ಅಶ್ವಿನ್, ಅವ್ರೇನ್ ಹೇಳಿದ್ದು? ರಾಷ್ಟ್ರಪತಿಗಳ ಭಾಷಣದ ಉದ್ದೇಶಿಸಿ ಪ್ರಧಾನಮಂತ್ರಿಗಳು ಮಾತನಾಡ್ಬೇಕಾದ್ರೆ ಅದಕ್ಕಿಂತ ಮುಂಚೆ ವಿರೋಧ ಪಕ್ಷಕ್ಕೆ ಟೈಮ್ ಕೊಟ್ರು ಎರಡು ಮೂರು ದಿವಸ ಎಲ್ಲ ಮಾತಾಡ್ರು ಜೋರಾಗಿ. ರಾಹುಲ್ ಗಾಂಧಿ ಪ್ರತಿಯೊಬ್ರು, ಮಮತಾ ಬ್ಯಾನರ್ಜಿ ಟೀಮ್ ಎಲ್ಲರನ್ನೂ ಮಾತಾಡಿದ್ರು. ಅಷ್ಟು ಮಾತಾಡಿದ್ಮೇಲೆ ಪ್ರಧಾನಮಂತ್ರಿಗಳ ಅವತ್ತು ಎರಡೂವರೆ ತಾಸು ಇವರ ಒಂದು ಪ್ರತಿಯೊಂದು ಟೀಕೆಗಳಿಗೂ ಉತ್ತರ ಕೊಡ್ಬೇಕಾರೆ ಅದನ್ನ ಕೇಳುವಂತ ತಾಳ್ಮೆ ಇಲ್ಲದೆ ಒಂಥರ ಗಾಳಿಲಿ ಗುಂಡೊಡೆದ್ಬಿಟ್ಟು ನೀವು ಪ್ರಶ್ನೆ ಕೇಳ್ಬಿಟ್ಟು ಕಿರ್ಚ್ಕೊಂಡು ಜೋರಾಗಿದ್ರೆ ಅದನ್ನ ಪ್ರಧಾನಮಂತ್ರಿಗಳು ಹೇಳಿದ್ದು, ಇದನ್ ಮಾಡಬೇಡಿ, ಇದನ್ನ ನೀವು ಚುನಾವಣೆಯಲ್ಲೂ ಸುಳ್ಳು ಸುದ್ದಿ ಹಬ್ಸಿ ಏನೇನೋ ಮಾಡಿಟ್ರಿ, ಅದನ್ನ ಯಾಕೆ ಪಾರ್ಲಿಮೆಂಟ್ ಅಲ್ಲೂ ಮಾಡ್ತೀರಾ, ಜನಗಳ ಅಭಿವೃದ್ಧಿಗೋಸ್ಕರ ಮುಂದೆ ಕೈ ಕೈ ಜೋಡಿಸಿ ಅಂತ ಹೇಳಿ ಪ್ರಧಾನಮಂತ್ರಿಗಳು.
thank you thank you so much thank you so much ಎಲ್ರಿಗೂ.
ಅದನ್ನ ಅರ್ಥ ಮಾಡ್ಕೋಬೇಕು.
ಇದರೊಂದಿಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.